ರಾಷ್ಟ್ರದ ಗಡಿಗಳನ್ನು ಕಾಯುವ ಯೋಧ ಮತ್ತು ಆತನ ಮಗಳ ನಡುವಿನ ಆತ್ಮೀಯ ಸಂಬಂಧಗಳ ಹೂರಣವನ್ನು ಹೊಂದಿದ ಮಕ್ಕಳ ಚಲನಚಿತ್ರ ದಿ ಜರ್ನಿ ಆಫ್ ಬೆಳ್ಳಿ ರಾಜ್ಯದ ವಿವಿಧೆಡೆಗಳಲ್ಲಿ ಸೆಪ್ಟೆಂಬರ್ ಹದಿಮೂರರಂದು ಬಿಡುಗಡೆಯಾಗಲಿದೆ ಎಂದು ಚಿತ್ರ ನಿರ್ಮಾಪಕ ಮಹೇಂದ್ರ ಕುಮಾರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರ ಸೇವೆಯಲ್ಲಿ ನಿರತ ಕೊಡಗಿನ ಯೋಧ ಮನೆಯಲ್ಲಿ ಅಪ್ಪನ ಬರುವಿಕೆಗಾಗಿ ಕಾಯುವ ಪುಟ್ಟ ಮಗಳ ನಿರೀಕ್ಷೆ, ಬಾಂಧವ್ಯದ ಅಂಶಗಳನ್ನು ಒಳಗೊಂಡಂತೆ ದಿ ಜರ್ನಿ ಆಫ್ ಬೆಳ್ಳಿಯನ್ನು ನಿರ್ಮಿಸಲಾಗಿದೆ. ಇದು ಜಿಲ್ಲೆಯ ಕುಶಾಲನಗರ, ಸಿದ್ದಾಪುರ, ಶನಿವಾರ ಸಂತೆ ಸೇರಿದಂತೆ ರಾಜ್ಯದ ಸುಮಾರು ಮೂವತ್ತೈದು ಚಿತ್ರಮಂದಿರಗಳಲ್ಲಿ ತೆರೆಕಾಣಲಿದೆ ಎಂದು ಮಾಹಿತಿ ನೀಡಿದರು.
ಒಂದು ಭಾವನೆಗಳ ತಂದೆ ಮಗಳ ಬಾಂಧವ್ಯದ ಕತೆ. ಸೊ ಸೈನಿಕ ಅಂದ್ರೆ ಎಲ್ರಿಗೂ ಬಾರ್ಡರ್ ಇರೋದಂತೇಳಿ ಭಾವನೆ. ಸೊ ಇದು ಸೈನಿಕನ ಮಗಳು ಮತ್ತು ಸೈನಿಕನ ಆ, ತಾಯಿ, ಹೆಂಡತಿ ಅವರ ಭಾವನೆಗಳ ಮೇಲೆ ತೆಗೆದ ಸಿನಿಮಾ. ಸಿನಿಮಾ ನಾಳೆ ಸೆಪ್ಟೆಂಬರ್ ಹದಿಮೂರಕ್ಕೆ ನಾವು ರಿಲೀಸ್ ಮಾಡ್ತಾ ಇದ್ದೇವೆ. ಸೆಪ್ಟೆಂಬರ್ ಹದಿಮೂರು. ಸೊ ಕರ್ನಾಟಕದಾದ್ಯಂತ ರಿಲೀಸ್ ಮಾಡ್ತಾ ಇದ್ದೇವೆ. ಚಿತ್ರ ತುಂಬ ಅದ್ಭುತವಾಗಿ ಬಂದಿದೆ. ನಮ್ಮ ಸಿನಿಮಾ ನಿರ್ದೇಶಕಿ ಗೌರಿ ಶ್ರೀನಿವಾಸ್ ಅಂತೇಳಿ, ನಿಮ್ಮದೇ ಊರಿನ ಆ, ಪ್ರಭಾ ಮೇಡಮ್.
ತಾತಂಡ ಪ್ರಭಾ ನಾಣಯ್ಯ.
ಆ, ಒಂದು ಆ, ಅಜ್ಜಿ ಪಾತ್ರ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಆ, ನೀವೆಲ್ಲ ಪತ್ರಕರ್ತರು ಗೆಲ್ಲಿಸ್ಕೊಡ್ಬೇಕು, ನಮಗೆ ಸಪೋರ್ಟ್ ಮಾಡಿ.
ಮಗಳು ಬಾಂಧವ್ಯದ ಕತೆ. ತಂದೆ ಸೋಲ್ಜರು, ಬಾರ್ಡರ್ ಫೋರ್ಸಸ್ ಅಲ್ಲಿ ಸೋಲ್ಜರ್ ಆಗಿರ್ತಾರೆ. ಸೊ ಮಗಳು ಕೊಡಗಿನ ಒಂದು ಹಳ್ಳಿಲಿ ಇರೋ ಹುಡುಗಿ ಬೆಳ್ಳಿ ಅಂತ. ಆ, ಬೆಳ್ಳಿ ಪಾತ್ರ ಸಮನ್ವಿ ಮಾಡಿರೋದು. ಸೊ ಆ ಮಗು ತಂದೆಗೋಸ್ಕರ ಕಾಯ್ತಾ ಇರ್ತಾಳೆ. ಸೊ ಕೆಲವು ಕಾರಣಾಂತರದಿಂದ ತಂದೆಗೆ ಒಂದು ಹೇಳಿದ ದಿನ ಬರೋಕ್ಕಾಗಲ್ಲ ಹಬ್ಬಕ್ಕೆ, ಪುತ್ತರಿ ಹಬ್ಬಕ್ಕೆ ಬರ್ಬೇಕಾಗಿರುತ್ತೆ ತಂದೆ. ಸೊ ಮಗಳು ತುಂಬಾ ಬೇಜಾರು ಮಾಡ್ಕೋತಾಳೆ. ಸೊ ಅಪ್ಪ ದೂರ ಇದ್ದಾಗ ಮಗುಗೆ ಏನೇನ್ ಭಾವನೆಗಳಾಗುತ್ತೆ, ಮಗು ಎಷ್ಟು ಮಗ್- ಅಪ್ಪನ ಮಿಸ್ ಮಾಡ್ಕೋತಾಳೆ ಅನ್ನೋದ್ರ ಬಗ್ಗೆ ಕತೆ. ಒಂದು ಆರ್ಮಿ ಫ್ಯಾಮಿಲಿನಲ್ಲಿ ನಡೆಯೋ ಕತೆ ಇದು. ಆರ್ಮಿ ಫ್ಯಾಮಿಲಿನಲ್ಲಿ ಸೋಲ್ಜರ್ ಹೆಂಡತಿ, ಸೋಲ್ಜರ್ ತಾಯಿ, ತಾಯಿ ಪಾತ್ರ ಆ, ಪ್ರಭಾ ಮೇಡಮ್ ಮಾಡಿದ್ದಾರೆ.
ನಡೆದಿದೆ. ಪ್ರಿನ್ಸಿಪಾಲ್ ತಿರುಪತಪ್ಪ ಸರ್ ಅವರ ಐಮನೆಯಲ್ಲಿ, ಆ, ಉದಿಕೇರಿ, ನಡಿಕೇರಿ, ಉದಿಕೇರಿ ಅಲ್ಲಿ ಸರ್ ಈ ಚಿತ್ರೀಕರಣ ನಡೆದಿದೆ.
ಎಲ್ಲಿ ಅದು?
ಉದಿಕೇರಿ ಶಾಲೆ, ಆಸ್ಪತ್ರೆ, ಹಲವಾರು ಮನೆಗಳಲ್ಲಿ ಚಿತ್ರೀಕರಣ ನಡೆದಿದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಚಿತ್ರ ಪುತ್ತರಿ. ನಾವು ಹಬ್ಬವನ್ನು ಹಬ್ಬದ ಹಾಗೆ ತೋರಿಸಿದ್ದೀವಿ. ನಮ್ಮ ಕೊಡಗಿನ ಸಂಸ್ಕೃತಿ ಅದರಲ್ಲಿ ತುಂಬ ತುಂಬಿಸಿಲ್ಲ. ಅಂದರೆ ಚಿತ್ರ ಚಿತ್ರವಾಗಿರಲಿ ಅಂತ ನಾವು ತುಂಬ ಸಂಸ್ಕೃತಿ ತುಂಬಿಸಿಲ್ಲ. ಆದರೆ ತೋರಿಸೋದನ್ನ ತೋರಿಸಿದ್ದೀವಿ. ಅದರಲ್ಲಿ ಏನೇನು ಬೇಕು ಅದು ಅಷ್ಟಷ್ಟನ್ನು ನಾವು ಅದರಲ್ಲಿ ತೋರಿಸಿದ್ದೀವಿ. ಮಗು ತುಂಬ ಚೆನ್ನಾಗಿ ಪಾತ್ರ ಮಾಡಿದೆ. ಮಗು.
ಚಲನಚಿತ್ರ ನಿರ್ದೇಶಕಿ ಗೌರಿ ಶ್ರೀನಿವಾಸ್, ಕಲಾವಿದೆ ತಾತಂಡ ಪ್ರಭಾ ನಾಣಯ್ಯ ಗೋಷ್ಠಿಯಲ್ಲಿ ಹಾಜರಿದ್ದರು.